ನಾಳೆ ಈ ನಾಡಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ. ಹೀಗಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ತಮ್ಮ ಮೂಲಕ ನಾನು ಆಗ್ರಹ ಮಾಡುವಂತ ದೃಷ್ಟಿಯಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೀವಿ ಪಕ್ಷದ ವತಿಯಿಂದ. ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯೊಳಗೆ ಬಹಳ ದೊಡ್ಡ ಪ್ರಮಾಣದ ಮಳೆ ಹಾನಿಯಾಗಿದೆ. ಮಳೆಗಿಂತನೂ ನೆರೆ ಹಾವಳಿ ಬಹಳ ದೊಡ್ಡ ಪ್ರಮಾಣದೊಳಗಾಗಿದೆ. ಮಳೆ ಸುಮಾರು 354 ಮಿಲಿಮೀಟರ್ ಆಗಬೇಕಾಗಿತ್ತು, 578 ಮಿಲಿಮೀಟರ್ ಮಳೆ ಆಗಿದೆ. ಮತ್ತು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದೊಳಗೆ ಏನು ದೊಡ್ಡ ಪ್ರಮಾಣದ ಮಳೆ ಆಗಿರುವುದರಿಂದ ಕೊಯ್ನಾ ಮತ್ತು ರಾಜಾಪುರ ಈ ಎರಡೂ ಬ್ಯಾರೇಜುಗಳು ತುಂಬಿ ಅಲ್ಲಿಂದ ನೀರು ಹೊರಗೆ ಬಿಡ್ತಾ ಇದ್ದಾರೆ. ಮೊನ್ನೆ 30ನೇ ತಾರೀಕಿನ ದಿನ ಸುಮಾರು 2,97,000 ಕ್ಯೂಸೆಕ್ಸ್ ನೀರು ಹೊರಗಡೆ ಬಂದ. ಅದೇ ರೀತಿ ಘಟಪ್ರಭಾ ನದಿಗೂ ಕೂಡ ಈ ನಮ್ಮ ಮಾರ್ಕಂಡೆ ಇರ್ಬೋದು, ನಮ್ಮ ಇನ್ನಿತರ ಏನು ಸಣ್ಣ ನದಿಗಳೇನು ಸೇರ್ತಾವೆ ಎಲ್ಲ ಸೇರಿ ಘಟಪ್ರಭಾ ನದಿಗೂ ಕೂಡ 84,000 ಕ್ಯೂಸೆಕ್ಸ್ ದಾಖಲೆ ಪ್ರಮಾಣದಲ್ಲಿ ಅಲ್ಲಿ ಕೂಡ ಮಳೆ ಹರಿದೋಗಿದೆ. ಹೀಗಾಗಿ ಜಿಲ್ಲೆಯ ಸುಮಾರು 47 ಬ್ರಿಡ್ಜ್ಗಳು ಬಂದಾಗಿ ಇವತ್ತು ಸಾರಿಗೆ ಸಂಪರ್ಕ ಬಹಳ ತೊಂದರೆ ಆಗಿದೆ. ಕೆಲವು ಪ್ರದೇಶಗಳಿಗೆ ನಾವು ಹೋಗೋಕ್ಕಾಗೋದಿಲ್ಲ. ಆ ರೀತಿಯಾದಂಥ ಈ ಪರಿಹಾರ ಕಾರ್ಯಕ್ಕೂ ಕೆಲವು ಅಧಿಕಾರಿಗಳು ಹೋಗಲಾರದಂಥ ಸ್ಥಿತಿ ಆಗಿದೆ. ನಿನ್ನೆ ನಾವು ಭಾಳ ಸುತ್ತಾದ ತಹಸೀಲ್ದಾರ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಜಿಲ್ಲೆಯೊಳಗೆ ಸುಮಾರು 45ರಿಂದ 50 ಕಡೆ ಈಗಾಗಲೇ ಕಾಳಜಿ ಕೇಂದ್ರಗಳನ್ನು ಜಿಲ್ಲಾಡಳಿತ ಓಪನ್ ಮಾಡ್ಯದ. ಸುಮಾರು 10-15 ಸಾವಿರ ಜನ ಆ ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ. ಸುಮಾರು ಒಂದು 5-6 ಸಾವಿರ ಜನ ತಮ್ಮ ಸಂಬಂಧಿಕರ ಮನೆಗಳಿಗೆ ಹೋಗಿದ್ದಾರೆ. ಅಂದ್ರೆ ಹತ್ತತ್ರ ಒಂದು 20,000 ಜನ ಇವತ್ತು ತಮ್ಮ ಮನೆ ಮಠ ಎಲ್ಲ ಬಿಟ್ಟು ಹೊರಗೆ ಬರುವಂಥ ಒಂದು ಪರಿಸ್ಥಿತಿ ಇವತ್ತು ಜಿಲ್ಲೆಯೊಳಗೆ ನಿರ್ಮಾಣ ಆಗಿದೆ. ಅದೇ ರೀತಿ ಒಂದು 6 ಜನ ಅಧಿಕೃತವಾಗಿ ನಿನ್ನೆ ಹಿಡ್ಕೊಂಡ್ರೆ ಸುಮಾರು 7 ಜನ ಅಂತ ಅನಿಸ್ತದೆ, 7 ಜನ ಮೃತಪಟ್ಟಿದ್ದಾರೆ. ಒಂದು 10-20 ದನಕರುಗಳು ಕೂಡ ಸತ್ತೋಗಿದಾವೆ. ಮತ್ತು ಜಿಲ್ಲೆಯೊಳಗೆ ಸುಮಾರು 50,000 ಹೆಕ್ಟರ್ ಪ್ರದೇಶ ಈ ನದಿ ನೀರೇನು ಪ್ರವಾಹ ಜಾಸ್ತಿ ಆಗಿಲ್ಲ, 50,000 ಹೆಕ್ಟರ್ ಪ್ರದೇಶ ನದಿ ನೀರಿನೊಳಗೆ ಮುಳುಗಿ ಹೋಗಿದೆ. ಅದ ಒಂದು ದಿವಸ ಎರಡು ದಿವಸ ಅಲ್ಲ, ಕಳೆದ 12 ದಿವಸಗಳ ಅವಧಿಯಿಂದ ಇಷ್ಟು ಪ್ರದೇಶ ಬೆಳೆ ಎಲ್ಲ ನೀರಾಗಿ ನಿಂತದ. ಅಂದ್ರೆ ಇನ್ನ ಒಂದು ವಾರ ಅಥವಾ ಈ 12 ದಿವಸಕ್ಕೆ ನಾಳೆ ತೆಗೆದ್ರೂ ಯಾವ ಬೆಳೆನೂ 1 ರೂಪಾಯಿ ಬೆಳೆನೂ ಉಪಯೋಗ ಆಗೋದಿಲ್ಲ. ಅದನ್ನ ಕಡ್ದು ಹೊರಗೆ ಹೋಗ್ಯಾಕ ಮತ್ತು ರೈತರು ಎಕ್ಸ್ಟ್ರಾ ರೊಕ್ಕ ಖರ್ಚು ಮಾಡುವಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದರ ಜೊತೆಗೆ ಇಷ್ಟೆಲ್ಲ ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ ಅಂದ್ರೆ, ನಾನು ನಿನ್ನೆ ಆ ನದಿ ತೀರದ ಪ್ರದೇಶಕ್ಕೆ ಭೇಟಿ ಕೊಟ್ಟಾಗ ಯಾವ ಪಂಪ್ಸೆಟ್, ರೈತರ ಪಂಪ್ಸೆಟ್ಗಳೆಲ್ಲ ನೀರಿನಾಗ ಮುಳುಗೋಗಿದಾವೆ. ವಿದ್ಯುತ್ ಇಲಾಖೆಯ ವಿದ್ಯುತ್ ವಿತರಣೆಯ ಟ್ರಾನ್ಸ್ಫಾರ್ಮರ್ಗಳು, ಆ ಟ್ರಾನ್ಸ್ಫಾರ್ಮರ್ಗಳೆಲ್ಲ ನೀರಿನೊಳಗೆ ಮುಳುಗೋಗಿದಾವೆ. ಇದರಿಂದ ಪರಿಸ್ಥಿತಿ ಏನಾಗಿಬಿಟ್ಟೈತೆ ಅಂತಂದ್ರೆ, ಒಂದು ಕಡೆ ನದಿ ಪ್ರವಾಹದೊಳಗ ರೈತರ ಬೆಳೆ ಎಲ್ಲ 50,000 ಹೆಕ್ಟೇರ್ ಬೆಳೆ ಮುಳುಗ್ಯದ. ಇನ್ನು ಅಲ್ಲಿ ಕೆಲವು ಪ್ರದೇಶದೊಳಗೆ
ಇಲ್ಲೇನು ಮಳೆ ಆಗತ್ತ ಅಲ್ಲಿ ಆಗ್ತಾ ಇಲ್ಲ. ಇನ್ನೊಂದು ಎರಡು ಒಂದು ಮೂರ್ನಾಲ್ಕು ದಿವಸ ಬಿಟ್ರೆ ಆ ಜಮೀನಿಗೆ ನೀರು ಒಯ್ಬೇಕಾಗೈತಿ. ಇವತ್ತಿನವರೆಗೂ.
ಏನು ನಮ್ಮ ಫಂಡ್ ಇತ್ತು, ಜಿಲ್ಲಾಧಿಕಾರಿಗಳ PD ಅಕೌಂಟ್ನಾಗ ಏನು 43 ಕೋಟಿ ರೂಪಾಯಿ ಫಂಡ್ ಇತ್ತು ಮೊದಲ. ಆದ್ರೆ ಅದು ಇದ್ದಿದ್ದು ಎದಕ್ಕಂದ್ರೆ 23 ಕೋಟಿ ರೂಪಾಯಿ ಡ್ರಾಪ್ಟಿಗೆ ಅದ, ಅಂದ್ರೆ ಬರಗಾಲ ಸಂಬಂಧಪಟ್ಟಂಥದ್ದದ. ಅವ್ರು ವಾಪಸ್ ಅದನ್ನು ಸರ್ಕಾರಕ್ಕೆ ಸರೆಂಡರ್ ಮಾಡಿ ಬರಗಾಲ ಹಣನ ನನಗೆ ವಾಪಸ್ ಈ ಫ್ಲಡ್ಡಿಗೆ ಕೊಡ್ರಿ ಅಂದ್ರೆ ಅತಿವೃಷ್ಟಿಗೆ ಕೊಡ್ರಿ ಅಂತ ಕೇಳಬೇಕಾಗುತ್ತೆ DC ಅವರು. ಒಂದು 48 ಕೋಟಿ, ಅದ್ರ ಪೈಕಿ 23 ಕೋಟಿ ಫ್ಲಡ್ ಅಮೌಂಟ್ ಅದ, ಫ್ಲಡ್ ಅಂತ ಕೊಟ್ಟರೆ ಅದು ಪರಿವರ್ತನೆ ಆಗ್ಬೇಕಾಗ್ತದೆ ಒಂದು.
ಎಷ್ಟು ಸರ್ ಪೀಡ್ ಅಕೌಂಟಲ್ಲಿ?
ಎರಡನೇದು 19 ಕೋಟಿ ಬೇರೆ, ಅಂದ್ರೆ ಯಾವುದು ನಮ್ಮ ಇನ್ನೊಂದು ಯಾವುದೋ ಇದಕ್ಕೆ ಸಂಬಂಧಪಟ್ಟಂಗೆ 19 ಕೋಟಿ ಫಂಡ್ ಅದ. ಅಂದ್ರೆ ಹತ್ತತ್ರ 42 ಕೋಟಿ, ಒಂದು 5-6 ಕೋಟಿ ರೂಪಾಯಿ ಅವರಿಗೆ ಇದು ಕಷ್ಟ ಅದ, ದುಡ್ಡು ಬಿಡುಗಡೆ ಆಗಿಲ್ಲ ಇವತ್ತಿನ. ತಾಲೂಕು ಆಡಳಿತಕ್ಕೆ ಭಾಳ ಅಂದ್ರೆ ಜಿಲ್ಲಾಧಿಕಾರಿಗಳು ಒಂದೊಂದು ಕೋಟಿಗಳು ಕಳಿಸ್ಕೊಟ್ಟಿದ್ದಾರೆ ಈಗಾಗಲೇ. ನಮ್ಮಲ್ಲಿ 15 ತಾಲೂಕು ಅದಾವ. ಹೀಗಾಗಿ ನಾನು ಆಗ್ರಹ ಮಾಡ್ತೀನಿ, ನೀವು ಈ ಜಿಲ್ಲೆಗೆ ಭೇಟಿ ಕೊಟ್ಟ ಮೇಲೆ ಕೇವಲ ಕಣ್ಣೊರೆಸುವ ತಂತ್ರ ಆಗಬಾರ್ದು. ರಾಜ್ಯ ಸರ್ಕಾರ ನಿಜವಾಗಿಯೂ ರೈತರ ಸಹಾಯಕ್ಕೆ ಬರಬೇಕನ್ನುವಂಥ ಒಂದು ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡ್ಲಿಕ್ಕೆ ಬಯಸ್ತೇನೆ. ಇಲ್ಲಿ ತನಕ ನೀವೇನು ಮಾಡಿದ್ರಿ, ಕಾಳಜಿ ಕೇಂದ್ರ ತೆರೆದ್ರಿ, ಅಲ್ಲಿ ಜನರಿಗೆ ಆಹಾರದ ಪೂರೈಕೆ ಅಷ್ಟೇ ಆಗಿದೆ. ಅದರ ಮುಂದಿನ ಪರಿಹಾರ ಕಾರ್ಯಕ್ರಮಗಳೇನು ತಗೋಬೇಕು, ಅದಕ್ಕೆ ಸಮರ್ಪಕವಾದಂಥ ಅನುದಾನವನ್ನು ನೀವು ಬಿಡುಗಡೆ ಮಾಡಬೇಕಾಗ್ತದೆ. ನಮ್ಮ ಜಿಲ್ಲೆಯ ಮಂತ್ರಿಗಳು ಕೂಡ ಅದನ್ನು ಒತ್ತಾಯ ಮಾಡಿ ಬಿಡುಗಡೆ ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದು ಒಂದು. ಎರಡನೇ ನಾನು ಏನು ಒತ್ತಾಯ ಮಾಡ್ತೀನಿ ಅಂದ್ರೆ, ನಮ್ಮ ಸರ್ಕಾರ ಇದ್ದಾಗ, ಯಾವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇತ್ತು, ಸರ್ಕಾರ ಇದ್ದಾಗ ಒಂದು ಮನೆ ಪೂರ್ಣ ಬಿದ್ದೋಗ್ಯದಂದ್ರೆ 5 ಲಕ್ಷ ರೂಪಾಯಿ ನಾವು ಪರಿಹಾರ ಕೊಟ್ಟಿದ್ದೀವಿ ಅವತ್ತಿನ ದಿವಸಗಳು. ನೀವು ಅದನ್ನ ಇವತ್ತು ರದ್ದು ಮಾಡಿ 1,25,000 ರೂಪಾಯಿ ಕೊಡ್ತೀವಿ. ಆ 1,25,000 ರೂಪಾಯಿದಾಗ ಒಂದು ಚಪ್ರಣ ಹಾಕೋದಿಲ್ಲ ಯಾರಿಗೂ ರೈತರಿಗೆ. ಇದ್ರ ಬಗ್ಗೆ ಗಂಭೀರವಾದಂಥ ಚಿಂತನೆ ಆಗ್ಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ, ನಂಬರ್ 1. ನಂಬರ್ 2, ಅವತ್ತಿನ ದಿವಸದೊಳಗೆ ಎ ಮತ್ತು ಬಿ, ಸಿ 3 ವರ್ಗೀಕರಣ ಮಾಡಿದರು ಜಿಲ್ಲಾಡಳಿತದಿಂದ. ಎ ಆಗಿದ್ದು ಅಂದ್ರೆ ನೀವು ಸಂಪೂರ್ಣ ಯಾವ್ದು ಮನೆ ಕುಸಿದದ ಎ, ಯಾವುದು ಬಿ ಇತ್ತು ಅದು ಭಾಗಶಃ ಮನೆ ಬಿದ್ದದ ಅದು ಬಿ ಅಂತಂದಿದ್ರು.
ಸ್ವಲ್ಪ ಅದಕ್ಕೇನು ಹಾನಿಯಾಗಿಲ್ಲ, ನೀರು ನಿಂತದ ಅಷ್ಟೇ, ಅದಕ್ಕೆ ಹಾನಿಯಾಗಿಲ್ಲ, ನೀರು ನಿಂತು ಮನೆ ಒಂದು ಸ್ವಲ್ಪ ಶಿಥಿಲ ಆಗಿರ್ಬೋದು ಅಂತೇಳಿ ಸಿ ಈ ಥರದ ವರ್ಗೀಕರಣ ಆಗಿದೆ. ಇವತ್ತು ಮಳೆ ಬಂದಿದ್ರಿಂದ ಏನಾಗ್ತದೆ, 2019ರೊಳಗೆ ಯಾವ ಬಿ ಮತ್ತು ಸಿ ಕೆಟಗರಿ ಇದ್ದು ಅವೆಲ್ಲ ಕುಸಿದು ಬೀಳ್ತಾವೆ ಈಗ. ಅದಕ್ಕೆ ದಯವಿಟ್ಟು ನನ್ನ ಆಗ್ರಹ ಏನಂದ್ರೆ, ಒಂದು ನಿಜವಾದ ಸರ್ವೆ ಆಗ್ಬೇಕು. ಇಲ್ಲಾಂದ್ರೆ ಏನಾಗತ್ತೆ, ಕೆಲವರು ಅದನ್ನು ಉಪಯೋಗ ತಗೋತಾರ, ಯಾರು ಪಾಪ ಅಸಹಾಯಕರಿರ್ತಾರ, ಅವ್ರಿಗೆ ಅವು ಸಿಗಂಗಿಲ್ಲ. ಅವತ್ತಿನ ಸಂದರ್ಭದೊಳಗೆ 2 ಸಲ ಮನೆ ಬಿಡುಗಡೆ ಆಗುವಂಥ ಸಂದರ್ಭ ಬಂತು ಇಲ್ಲಿ ಬೆಳಗಾವಿ ಜಿಲ್ಲೆಗೆ. ಮುಂದೆ ಆ ರೀತಿ ಆಗದಂಥ ಒಂದು ಸರ್ವೆ ಕಾರ್ಯ ಇವತ್ತು ಸರಿಯಾಗಿ ಆಗಬೇಕು. ಮತ್ತು ನೀವು ನಾಳೆ ಬಂದಾಗ ನೀವು ಮನೆ ಬಿದ್ದರೆ ಎಷ್ಟು ಅಂತೇಳಿ ಘೋಷಣೆ ಮಾಡ್ಬೇಕು. ನಾವು 5 ಲಕ್ಷ ಕೊಟ್ಟಿದ್ದೀವಿ ಅವತ್ತಿನ ಸಂದರ್ಭದಲ್ಲಿ. ಅದಾದ್ಮೇಲೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ, ಎಲ್ಲ ಸ್ಟೀಲ್ ಕಾಸ್ಟ್ಲಿ ಆಗಿದೆ, ಸಿಮೆಂಟ್ ಕಾಸ್ಟ್ಲಿ ಆಗಿದೆ, ಇಟ್ಟಂಗಿ ಕಾಸ್ಟ್ಲಿ ಆಗಿದೆ, ಜನರ ಪೇಮೆಂಟ್ ಅಂದ್ರೆ ಯಾರು ಲೇಬರ್ ವರ್ಕ್ ಮಾಡ್ತಾರೆ ಅವ್ರಿಗೆ ಕಾಸ್ಟ್ ನಾವು ಜಾಸ್ತಿ ಕೊಡ್ಬೇಕಾಗ್ತದೆ. ಆಗ ನೀವು ನಾಳೆ ಅನೌನ್ಸ್ ಮಾಡಬೇಕು ಒಂದು. ಎರಡನೇದು, ನಾವು NDRF ರೂಲ್ಸನ್ನು ಮೀರಿ ಪ್ರತಿ ಹೆಕ್ಟರ್ಗೆ 10,000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ರು ಅವತ್ತಿನ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದವರು. ಇವತ್ತು ತಾವು ಕೂಡ NDRFನ ರೂಲ್ಸ್ ಏನು ಮೀರಿ ರಾಜ್ಯ ಸರ್ಕಾರ ನೀವೇನು ಕೊಡ್ತೀರಿ ಅನ್ನುವಂಥದ್ದನ್ನು ಕೂಡ ಒಂದು ಜನರಿಗೆ, ಜಿಲ್ಲೆಯ ಜನರಿಗೆ ಹೇಳಬೇಕನ್ನುವಂಥದ್ದು ತಮ್ಮ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ರೈತರು ಇವತ್ತೇನು ಬೆಳೆ ನಿಂತವು ನೀರಿನೊಳಗೆ, ಅದನ್ನು ಕಡಿದು ಹೊರಗೆ ಹಾಕಕ್ಕೆ ರೊಕ್ಕ ಕೊಡ್ಬೇಕಾಗ್ತದೆ. ನಾವು ಪರ್ ಟನ್ನಿಗೆ 3,000 ರೂಪಾಯಿ ದರ ಅದ ಯಾವುದು
ಕಬ್ಬಿಗೆ. ಇವತ್ತೊಂದು ಎಕರೆದಾಗ ನಾವು 40 ಟನ್ ನಮ್ಮ ರೈತರು ಬೆಳಿತಾರೆ, 1,20,000 ರೂಪಾಯಿ ಆಗ್ತದ. 1,20,000 ರೂಪಾಯಿ ಕೊಡ್ಲಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಒಂದ್ ಎಕರೆಗೆ 50,000 ರೂಪಾಯಿ ನೀವು ಪರಿಹಾರ ಕೊಡ್ಬೇಕಾಗ್ತದ, 50-60 ಸಾವಿರ ರೂಪಾಯಿ. ಯಾಕಂದ್ರೆ ಅರ್ಧ ಅರೆ ಕೊಡ್ರಿ ಅಂತ ನಮ್ದು ಆಗ್ರಹ ಅದ. ಅದನ್ನ ಕಡ್ದು ಹೊರಗೆ ಹಾಕಕ್ ಮತ್ತೆ ಅದ್ರಾಗ ದುಡ್ಡು ಖರ್ಚು ಮಾಡ್ಬೇಕಾಗ್ತದ. ಆದ್ರಿಂದ ಈ ಜಿಲ್ಲೆಯ ರೈತರ ಸಹಾಯಕ್ಕೆ ನೀವು ಬರ್ಬೇಕನ್ನುವಂತ ಒಂದು ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಇನ್ನು ಮೂರನೇದಾಗಿ, ರಸ್ತೆಗಳು ಕಿತ್ತೋಗಿದಾವೆ ಎಲ್ಲ ಕಡೆ, ಬ್ರಿಡ್ಜ್ಗಳು ಕಿತ್ತೋಗಿದಾವೆ ಎಲ್ಲ ಕಡೆ, 44 ಬ್ರಿಡ್ಜ್ ಕಿತ್ತೋಗ್ಯಾವ. ನಿಮ್ಗೆ ಉದಾಹರಣೆ, ನಮ್ಮ ಗೋಕಾಕದಿಂದ ಆ ಕಡೆ ಲೋಳ್ಸೂರ್ ದಾಟಿ ಹೋಗ್ತಕ್ಕಂಥ ಬ್ರಿಡ್ಜ್ ಏನದ, ಜತ್ ಜಾಂಬೋಟಿ ಬ್ರಿಡ್ಜ್, ಬಹಳ ವರ್ಷದಿಂದ ಹೇಳ್ತಾ ಇದೀವಿ ನಾವು. ಒಂದು 3-4 ಸಲ ಇಲ್ಲಿ ದೊಡ್ಡ ಪ್ರಮಾಣದ ಫ್ಲಡ್ ಬಂದು ಬ್ರಿಡ್ಜ್ ಶಿಥಿಲ ಆಗ್ಯದ. ನಾಳೆ ಯಾವುದೇ ಹಂತದೊಳಗೆ ಅದು ಕುಸಿಬಹುದು. ಕುಸಿದ ಅನಾಹುತ ಆಗೋದಕ್ಕಿಂತ ಮುಂಚೆ ಆ ಬ್ರಿಡ್ಜ್ ಎತ್ತರ ಮಾಡಬೇಕಾದಂತ, ಅದು ಬ್ರಿಡ್ಜ್ ಪುನರ್ ನಿರ್ಮಾಣ ಮಾಡ್ತಕ್ಕಂಥ ಅಗತ್ಯ ಅದ. ಅದೇ ರೀತಿ ನಮ್ಮ ಮುಸುಗುಪ್ಪಿ ಹತ್ರ ಒಂದು ಬ್ರಿಡ್ಜ್ ಅದ, ಅಲ್ಲಿ ಕಮಾನುಗಳ ಸಂಖ್ಯೆ ಜಾಸ್ತಿ ಆಗ್ಬೇಕಾಗಿದೆ. ಏನ್ ಮಾಡಿದಾರ, ಕೆಲವು ಕಮಾನುಗಳನ್ನ ನಿರ್ಮಾಣ ಮಾಡಿ ಉಳಿದ ಕಡೆ ಒಟ್ಟು ಹೋಗದ್ ಬಿಟ್ಟಾರ. ಹೀಗಾಗಿ ಆ ನೀರಿನ ಒತ್ತ ಇಡೀ ಮುಸುಗುಪ್ಪಿ ಸುತ್ತಮುತ್ತ ಸುತ್ತುವರಿತದ. ನಾವು ಅವತ್ತು ಆಗ್ರಹ ಮಾಡಿದ್ವಿ, ಏನಂದ್ರ ಆ ಬ್ರಿಡ್ಜ್ ಎತ್ತರ ಆಗುವಾಗ ನೀವು ಹೆಚ್ಚು ಕಮಾನುಗಳನ್ನು ನಿರ್ಮಾಣ ಮಾಡಿದ್ರಿ, ಅವಾಗ ನೀರು ಫ್ಲೋ ಆಗಿ ತಾನ ಹೋಗ್ತದ ಹೊರಗಡೆ ಅಂತೇಳಿ. ಆ ರೀತಿ ವೈಜ್ಞಾನಿಕವಾಗಿ ಮಾಡಿಲ್ಲ. ಅದಕ್ಕೆ ಈ ಸಂದರ್ಭದೊಳಗ ಈ ಎಲ್ಲಾ ಬ್ರಿಡ್ಜ್ಗಳಿಗೆ ಮತ್ತು ರಸ್ತೆಗಳಿಗೂ ಕೂಡ ದೊಡ್ಡ ಪ್ರಮಾಣದ ಅನುದಾನವನ್ನ ಜಿಲ್ಲೆಗೆ ಕೊಡಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನ ತಮ್ಮ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಜಿಲ್ಲೆಯೊಳಗೆ ಡೆಂಗ್ಯೂ ಸಾಕಷ್ಟು ಪ್ರಮಾಣದಲ್ಲಿ ಇತ್ತು, ಅದು ಈಗ ಫ್ಲಡ್ ಕಡೆ ಲಕ್ಷ್ಯ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಮ್ಮೂರಾಗ ಒಬ್ಬರು ಡೆಂಗ್ಯೂ ಆಗಿ ತೀರ್ಕೊಂಡಂತ ಒಂದು ಸುದ್ದಿನೂ ಅದ. ಅದರಿಂದ ಮುಂದಿನ ದಿವಸದೊಳಗ ಆರೋಗ್ಯದ ಮೇಲೂ ಬಹಳ ದೊಡ್ಡ ಪರಿಣಾಮ ಬೀರ್ತಕ್ಕಂಥ ಘಟನೆಗಳು ನಡೀತಾವ. ಅಂದ್ರೆ ತಗ್ಗಿನ ಪ್ರದೇಶದೊಳಗೆ ನೀರ್ ನಿಂತು ಬಿಡ್ತಾವ, ಇಮಿಡಿಯೇಟ್ ನೀರ್ ಖಾಲಿ ಆಗಂಗಿಲ್ಲ, ರೈತರ ಬೇಸಾಯ ಮಾಡಕ್ಕೂ ಅನುಕೂಲ ಆಗಂಗಿಲ್ಲ, ಅಲ್ಲಿ ನಿಂತಂತ ನೀರಿನಿಂದ ರೋಗಗಳು ಬರುವಂತ ಸಂಭವ ಅದ. ಅದಕ್ಕೂ ಕೂಡ ಮುಂಜಾಗ್ರತೆ ತಗೋಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು. ಎರಡನೇದು, ನಾನು ಕೂಡ ಮೊನ್ನೆ ಕೇಂದ್ರದ ಇದೇನು National Disaster Management Authority NDMA ಅಂತ ಏನು ಕರಿತೀವಿ, ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯ ಇವರು ಪ್ರಮುಖರು ಇರ್ತಾರೆ, ಯಾರು ನಮ್ಮ ಕೇಂದ್ರ ಗೃಹ ಸಚಿವರು. ನಾನು ರಾಜ್ಯಸಭೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಾಗ ನನಗೆ ರಿಪ್ಲೈ ಕೂಡ ಕೊಟ್ಟರು. ಏನಂತಂದ್ರ, NDRF fund ಸಲುವಾಗಿ ಯಾವುದೇ ರಾಜ್ಯ ಸರ್ಕಾರಗಳು ನಮ್ಮ ಹಾದಿ ಕಾಯುವಂತ ಅಗತ್ಯ ಇಲ್ಲ, ನೀವು ತಕ್ಷಣ ರಾಜ್ಯ ಸರ್ಕಾರನ ದುಡ್ಡು ಖರ್ಚು ಮಾಡಕ್ ಪ್ರಾರಂಭ ಮಾಡ್ರಿ. ಏನು NDRF guidelines ಅದ, ಗೈಡ್ಲೈನ್ಸ್ ಪ್ರಕಾರ ನೀವು ದುಡ್ಡು ಖರ್ಚು ಮಾಡಿದ್ರ 100ಕ್ಕೆ 100 ನಾವು ವಾಪಸ್ ಕೊಡ್ತೀವಿ. 10% ನಿಮ್ಮ ವಿವೇಚನೆ ಮೇಲೆ ನೀವು ನಿರ್ಣಯ ತಗೊಳ್ರಿ. 10% ಅಂದ್ರೆ ತಕ್ಷಣ ಇದನ್ನ ಮಾಡ್ಬೇಕಾಗಿತ್ತು, ಅದಕ್ಕೆ ಈ ನಿರ್ಣಯ ತಗೊಂಡು ಒಂದ 10% ನಾವು ಎಕ್ಸಂಪ್ಷನ್ ಅದ. ಇನ್ನು ಉಳಿದಂತ 90% ನೀವು NDRF guidelines ಪ್ರಕಾರ ಮಾಡಿದ್ರ ನಮ್ ಪರ್ಮಿಷನ್ ಅಗತ್ಯ ಇಲ್ಲ, ನೀವು ನೇರವಾಗಿ ಖರ್ಚು ಮಾಡಬಹುದು ಅನ್ನುವಂತ ಮಾತನ್ನ ರಾಜ್ಯದ ಗೃಹ ಸಚಿವರು, ದೇಶದ ಗೃಹ ಸಚಿವರು ಹೇಳಿರ್ತಕ್ಕಂಥ ಮಾತನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ನಾನು ಆಗ್ರಹ ಮಾಡೋದೇನಂತಂದ್ರ, ನೀವು ದುಡ್ಡು ಖರ್ಚು ಮಾಡ್ರಿ, ನಿಮ್ PD ಅಕೌಂಟಿಗೆ ಇಟ್ಕೊಂಡ್ ಕುಂದ್ರಕ್ಕಲ್ಲ. ಈ ರಾಷ್ಟ್ರೀಯ ವಿಪತ್ತು ನಿಧಿ ಅನ್ನುವಂಥದ್ದು ಇದನ್ನ ಇಟ್ಕೊಂಡ್ ಕುಂದ್ರಕ್ಕಲ್ಲ, ತಕ್ಷಣ ಜನರ ಸಹಾಯಕ್ಕೆ ಬರ್ರಿ. ಯಾರು ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತದಾನ, ಅವನು ಬೆಳೆ ಕಳ್ಕೊಂಡು ಅವನು ಬಂದು ಇನ್ನೊಂದ ಆಶ್ರಯ ಕೇಂದ್ರದೊಳಗೆ ಕುಂತಂತ ಸಂದರ್ಭದಲ್ಲಿ ಅವನ ಮನಸ್ಸಿಗೆ ನೋವಾಗದಂತ ರೀತಿಯೊಳಗ ತಾವು ಈ ಚಟುವಟಿಕೆಯನ್ನ ಮಾಡ್ಬೇಕನ್ನುವಂತ ಒಂದು ಆಗ್ರಹವನ್ನ ತಮ್ಮ ಮೂಲಕ ನಾಡಿನ ಮುಖ್ಯಮಂತ್ರಿಗಳಿಗೆ ನಾನು ಮಾಡ್ಲಿಕ್ಕೆ ಬಯಸ್ತೇನೆ. ಉಳಿದಂತದ್ದನ್ನ ತಾವೇನಾದ್ರೂ ಕೇಳೋದಿದ್ರೆ ಕೇಳ್ಬೋದು.
ಇಲ್ಲಿವರೆಗೆ ಜಿಲ್ಲಾಡಳಿತ ಎಷ್ಟು ಖರ್ಚು, ಪರಿಹಾರಧನ ಎಷ್ಟು ಖರ್ಚು ಮಾಡಿದೆ?
ಏನು ಕಾಳಜಿ ಕೇಂದ್ರದೊಳಗ ಆಹಾರಗಳನ್ನ ಕೊಡುವಂತ ವ್ಯವಸ್ಥೆ ಮಾಡ್ಯದ, ಕೆಲವು ಕಡೆ ಈ ಹಾಸಿಗೆ ಹೊದಿಕೆಗಳನ್ನು ಕೊಡುವಂತದ್ದು ಮಾಡಿದಾರೆ. ಇದನ್ನ ಬಿಟ್ರ ನಾನು ಎಲ್ಲಾ ಕಡೆ ಹೋಗಿದ್ದೆ, ಪರಿಹಾರ ರೂಪದಲ್ಲಿ ಇನ್ನೂ ಕೊಟ್ಟಿಲ್ಲ, ಕೊಡ್ಬೇಕಿನ್ನ.
ಪರಿಹಾರ ರೂಪದಲ್ಲಿ ಏನಾರ ಬಿದ್ದ ಮನೆಗಳಿಗೆ
ನಾನು ಅದಕ್ಕೆ ಕೊಡೋದಕ್ಕಿಂತ ಮುಂಚೆ ನಾವು ಆಗ್ರಹ ಮಾಡ್ತಾ ಇದ್ದೇನೆ, ಒಂದು ಸರಿಯಾದ ಸರ್ವೆ ಆಗ್ಬೇಕು. ನಂಬರ್ 1, ಸರ್ವೆ ಸರಿಯಾಗಿ ಆಗ್ಲಿಲ್ಲ ಅಂದ್ರ ಯಾರ್ ಬೇಕಾದವ್ರು ಅದ್ರ ದುರುಪಯೋಗ ತಗೋತಾರ, ಸರ್ವೆ ಆಗ್ಲಿ ಅನ್ನುವಂಥದ್ದು ಒಂದು.
ಬಿದ್ದ ಏನ ಬಿದ್ದಿರ್ತ ಮನೆಗಳು ಸಮೀಕ್ಷೆ ಸರಿ ಆಗ್ತಾ ಇಲ್ಲ, ಅಧಿಕಾರಿಗಳು ಅರ್ಜಿ ಇದು ಮಾಡ್ತಾ ಇದ್ದಾರೆ.
ಸಮೀಕ್ಷೆ ಸರಿ ಆಗ್ಬೇಕು ಅನ್ನೋದ ನನ್ನ ಆಗ್ರಹ ಅದ. ನೀವು ರಾಜಕೀಯ ಒತ್ತಡಕ್ಕ ಯಾರ್ದೋ ಒತ್ತಡಕ್ಕೆ ಮಾಡ್ರಿ ಅಂದ್ರ ಆ ಸಮೀಕ್ಷೆ ಸರಿ ಆಗ್ಲಿಲ್ಲ ಅಂದ್ರ ಬಾಲಂಗುಚ್ಚಗಳು ತಗೊಂಡ್ಬಿಡ್ತಾರ, ಪಾಪ ಅಸಹಾಯಕರು ಇನ್ನೂ ಉಳಿತಾರ. ನಾನು ನಿನ್ನೆ ಹೋದಾಗ ಹೋದ ವರ್ಷ ಬಿದ್ದಂತ ಮನೆಗೂ ಇನ್ನೂ ಪರಿಹಾರ ಕೊಟ್ಟಿಲ್ಲ, ಅವ್ನು ನದಿ ದಂಡಿ ಒಳಗದ.
ಅವ ಆಗ್ರಹ ಮಾಡ್ತಾ ಇದ್ದ, ನಾನು ಇಲ್ಲೇ ಉಳಿತೇನೆ, ನನ್ಗೆ ಏನ್ ಬೇಕಾದ ಆಗ್ಲಿ ಅಂತ. ಆದ್ರೆ ಊರ್ ಜನ ರಿಕ್ವೆಸ್ಟ್ ಮಾಡಿ ಅವ್ನು ವಾಪಸ್ ಕರ್ಕೊಂಡ್ ಬಂದಾರ. ಅಂದ್ರೆ ಅನೇಕ ಕಡೆ ಈ ರೀತಿಯಾದಂತ ಘಟನೆಗಳು ನನ್ನ ಕಣ್ಣು ಎದುರಿಗೆ ಬಂದಾಗ ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತದ್ದು, ಆಡಳಿತ ವ್ಯವಸ್ಥೆ ಗಮನಕ್ಕೆ ತರುವಂತ ನನ್ನ ಜವಾಬ್ದಾರಿ ಅಂತ ಹೇಳಿ ನಿಮ್ಮ ಮೂಲಕ ಅದನ್ನ ಹೇಳಲಿಕ್ಕೆ ನಾ ಬಯಸ್ತೇನೆ. ಸರ್ವೆ ನಂಬರ್ 1 ಸರಿ ಆಗ್ಬೇಕು. ಮತ್ತು ನೀವು ಜಿಲ್ಲೆಗೆ ಬಂದಾಗ ನೀವು ಎಷ್ಟು ದುಡ್ಡು ಬಿಡುಗಡೆ ಮಾಡಿದಿರಿ, ಇನ್ನು ಮುಂದಿನ ದಿವಸದೊಳಗೆ ಮನಿ ಬಿದ್ರೆ ಎಷ್ಟು ಕೊಡ್ತೀರಿ, ಬಾಗ್ಶಾ ಮನಿ ಕುಸಿದ್ರೆ ಎಷ್ಟು ಕೊಡ್ತೀರಿ, ನಿಮ್ಮ ಮನಿಯೊಳಗೆ ನೀರ್ ಹೊಕ್ಕವ್ರು ತಕ್ಷಣ ಪರಿಹಾರ ನಾವು 10,000 ರೂಪಾಯಿ ಕೊಟ್ಟಿದ್ದೇವೆ ಅವತ್ತು, ನೀವು 1 ರೂಪಾಯಿ ಕೊಟ್ಟಿಲ್ಲ ಇವತ್ತಿನ ತನಕ. ಈ ರೀತಿಯಾದಂತ ಘಟನೆಗಳು ನಡೆದಂತ ಸಂದರ್ಭದಲ್ಲಿ
ಭರವಸೆ ಕೊಟ್ಟು ಬರ್ತಾ ಇದ್ದಾರೆ, ಬರೇ ಬರೇ ಭರವಸೆ ಕೊಟ್ಟು ಬರ್ತಾ ಇದ್ದಾರೆ.
ಅದೇ ಭರವಸೆ ಕೊಡೋದಾಗಬಾರ್ದು ಅಂತ ಅದನ್ನ ಹೇಳ್ತಾ ಇದ್ದೀನಿ. ಎಷ್ಟು ಬ್ರಿಡ್ಜ್ ಬಿದ್ದವ, ಅದಕ್ಕೇನ್ ದುಡ್ಡು ಬಿಡುಗಡೆ ಮಾಡ್ತಾ ಇದೀರಿ, ಎಷ್ಟು ರಸ್ತೆ ಕೆಟ್ಟದ, ನೀವು ಅದಕ್ಕೇನ್ ದುಡ್ಡು ಬಿಡುಗಡೆ ಮಾಡ್ತಾ ಇದೀರಿ, ಮುಂದೆ ಇದೆಲ್ಲ ಆದ ನಂತರ ಆರೋಗ್ಯಕ್ಕೆ ಹಾನಿ ಆಗ್ತದ, ಅದಕ್ಕೇನ್ ದುಡ್ಡು ಬಿಡುಗಡೆ ಮಾಡ್ತೀರಿ. ನಾನು ಮೊನ್ನೆ KDP ಸಭೆ ಒಳಗೆ ಕೇಳಿದೆ, ನೀವು ದಯವಿಟ್ಟು ಅದು ಯಾರು ವರದಿ ಮಾಡ್ಲಿಲ್ಲ ಅದನ್ನ. ಈ ಡೆಂಗ್ಯೂ ಸಲುವಾಗಿ ಎಷ್ಟು ರೂಪಾಯಿ ಬಿಡುಗಡೆ ಮಾಡಿದ್ರೆ 1 ರೂಪಾಯಿ ಬಿಡುಗಡೆ ಇಲ್ಲ. ಡೆಂಗ್ಯೂ ಬಂತಲ್ಲ ಜಿಲ್ಲೆಗೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಎಕ್ಸ್ಟ್ರಾ ನಾವು ದುಡ್ಡು ಬಿಡುಗಡೆ ಮಾಡಿದ್ರೆ 1 ರೂಪಾಯಿ ಬಿಡುಗಡೆ ಆಗಿರಲಿಲ್ಲ ಅವತ್ತು. ಇದು ಹಂಗ ಆಗ್ತದ. ನಾವು ಚರ್ಚೆ ಮಾಡ್ತೀವಿ, ಪ್ರವಾಹ ಎಳೆದ ಮೇಲೆ ಯಾರು ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ.
ಸರ್, ಈವರೆಗೂ ಎಷ್ಟು ಹಾನಿಯಾಗಿದೆ ಅಂದಾಜು ಸರ್ ಬೆಳಗಾವಿ ಜಿಲ್ಲೆಯಲ್ಲಿ?
ಅಲ್ಲ, ಸರ್ವೆ ಆಗ್ಬೇಕಲ್ಲ. ಈಗ ನಾನು ಬೆಳೆ ಹಾನಿಯಾಗಿದ್ದು ಸುಮಾರು 50,000 ಹೆಕ್ಟರ್ ಪ್ರದೇಶದೊಳಗೆ ಬೆಳೆ ಹಾನಿಯಾಗಿದೆ ಅನ್ನೋದು ನನಗೆ ಅಂದಾಜದ.
ಅಲ್ಲ, ನಿಮ್ಮ 50.
ಯಾಕಂದ್ರೆ ನಾನು ಒಬ್ಬ ರೈತಾಗಿ ಎಷ್ಟು ಪ್ರದೇಶ ಹೋಗ್ಯದ, ಕೃಷ್ಣಾ ನದಿ ಗುಂಟೆ ಎಷ್ಟು ಹೋಗ್ಯದ, ಘಟಪ್ರಭಾ ನದಿ ಗುಂಟೆ ಎಷ್ಟು ಹೋಗ್ಯದ, ಆ ಲೆಕ್ಕ ಪ್ರಕಾರ ಒಂದು 50,000 ಹೆಕ್ಟರ್ ಮಿನಿಮಮ್ ಒಂದ್ ಸಮೀಕ್ಷೆ ಆಗ್ಲಿ.
ಸರ್, ಈಗ NDRF sir, ಈಗ
ಕೇಂದ್ರ ತಂಡ ಬಂದಿಲ್ಲ ಸರ್.
ಏನ್ರಿ
NDRF
ಕೇಂದ್ರದ ತಂಡ ಬರುತ್ತೆ.
ನೋಡ್ರಿ, ಬಹಳ ನಾನು ಅದನ್ನ ವಿಡಿಯೋನು ಬೇಕಾದ್ರೆ ನಿಮ್ಗೆ ಬಿಡ್ತೀನಿ. ಈಗ ಮೊನ್ನೆ ನಾನು ಕೇಳಿದ ಪ್ರಶ್ನೆಗೆನ ಅಂದ್ರೆ ನಾನು ಮಾತಾಡಿದೆ ಅವತ್ತು ಕೇರಳದ ಒಂದು, ಅಂದ್ರೆ ನಮ್ದು ಕಾಲಿಂಗ್ ಅಟೆನ್ಷನ್ ಅಂತ ಒಂದು ಸೆಕ್ಷನ್ ಬರ್ತದ. ಯಾವುದೇ ನಮ್ದೇನ್ ಪೂರ್ವ ನಿರ್ಧಾರಿತ ಕಾರ್ಯಕ್ರಮ ಇರ್ತದ, ಲೋಕಸಭೆ ರಾಜ್ಯಸಭೆ, ಆ ಪೂರ್ವ ನಿರ್ಧಾರಿತ ಕಾರ್ಯಕ್ರಮಗಳನ್ನ ರದ್ದುಪಡಿಸಿ ಮಾತಾಡ್ಬೇಕಾದ್ರೆ ಸೆಕ್ಷನ್ಗಳದಾವ. ಆ ಸೆಕ್ಷನ್ ಹೋಗಿ ನಾವು ಮಾತಾಡ್ಬೇಕು. ಅಲ್ಲಿ ವಿರೋಧ ಪಕ್ಷದವರು ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ರು. ನಾನು ಕೂಡ ಅದ್ರೊಳಗೆ ಸೇರ್ಕೊಂಡೆ ಕಾಲಿಂಗ್ ಅಟೆನ್ಷನ್ದಾಗ. ಒಬ್ಬ ಆಡಳಿತ ಪಕ್ಷದವಾಗಿಯೂ ನಾನು ಕೂಡ ಕಾಲಿಂಗ್ ಅಟೆನ್ಷನ್ ಹೋಗಿ ಸೇರ್ಕೊಂಡು ನಾನು ಈ ಕೇರಳದ ಮಾತಾಡ್ತಾ ಮಾತಾಡ್ತಾ ಕೇರಳದ ಮಾತಾಡೋ ಸಲುವಾಗಿ ಕರೆದಿದ್ರು. ಆದ್ರೆ ಕೇರಳದ ಮಾತಾಡ್ತಾ ಮಾತಾಡ್ತಾ ನಾನು ನಮ್ಮ ರಾಜ್ಯದ ನಾನು ಮಾತಾಡಿದೆ, ಒಬ್ಬ ಈ ರಾಜ್ಯದ ಸದಸ್ಯ ಆಗಿ.
ನಮ್ದೇನು ಬಿಜೆಪಿ ಅವ್ರದ್ದು.
ಖಂಡಿತ ಸರ್.
ಹೀಗಾಗಿ ನಾನು ಇದನ್ನ ಮಾತನಾಡಿದಂತ ಸಂದರ್ಭದೊಳಗ ದೇಶದ ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಅವತ್ತು ಹೇಳಿದ್ರು, ಯಾರು ಇದ್ರ ಬಗ್ಗೆ ತಪ್ಪು ತಿಳ್ಕೊಂತ ಅಗತ್ಯ ಇಲ್ಲ. NDRF guidelines ಏನದ ನಾವು ಇಡೀ ದೇಶಕ್ಕೆ ಒಂದೇ ಕೊಟ್ಟಿದ್ವಿ, ಯಾವುದೇ ರಾಜ್ಯಕ್ಕೆ ಸಪರೇಟ್ ಇಲ್ಲ. ಮತ್ತು ದುಡ್ಡು ಖರ್ಚು ಮಾಡಾಕ ನಮ್ ಪರ್ಮಿಷನ್ ತಗೋಬೇಕಾದಂತ ಅಗತ್ಯ ಇಲ್ಲ ಅಂತ ಹೇಳಿದ್ರು. ದುಡ್ಡು ಖರ್ಚು ಮಾಡಕ್ ನಮ್ ಪರ್ಮಿಷನ್ ತಗೋ ಅಗತ್ಯ ಇಲ್ಲ, ಕೇಂದ್ರದವ್ರು ಬರ್ತಾರಂತ ಕಾಯೋ ಅಗತ್ಯ ಇಲ್ಲ. ನೀವು ತಕ್ಷಣ ಬಿಡುಗಡೆ ಮಾಡ್ರಿ, ನೀವು ಕೆಲ್ಸಕ್ಕೆ ಹತ್ರಿ.
ಸರ್, ಈಗ
ಆದ್ರ ನೀವು ವಾಪಸ್ ಅದನ್ನ ಖರ್ಚು ಕೊಡುವಾಗ ಗೈಡ್ಲೈನ್ಸ್ ಪ್ರಕಾರ ಇದ್ದಿದ್ದಕ್ಕ ನಾವು 90% ಗೈಡ್ಲೈನ್ಸ್ ಇರಬೇಕು, ನಾವು ಬಿಡುಗಡೆ ಮಾಡ್ತೀವಿ ದುಡ್ಡು. 10% ನೀವು ಏನ್ ಬೇಕಾದ ಡಿಸಿಷನ್ ತಗೋ ರಾಜ್ಯದವ್ರು, ಇದಕ್ಕೆ ಪರ್ಮಿಷನ್ ಅವ್ರು ಕೊಟ್ಟಿದ್ದಾರೆ. ನಂಬರ್ 1. ನಂಬರ್ 2, ಈ ಪ್ರವಾಹ, ಗುಡ್ಡ ಕುಸಿತ, ಮಳೆ, ಇದೆಲ್ಲಾ ಪ್ರಮಾಣಗಳನ್ನ ಪ್ರತಿ 24 ಗಂಟೆಗೆ ಒಂದ್ಸಲ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಕೇಂದ್ರ ಸರ್ಕಾರದಿಂದ ವರದಿಯನ್ನ ಕೊಡ್ತಾರ. ಉದಾಹರಣೆ, ನೀವು ಕೇರಳದ ಇತ್ತೀಚೆಗೆ ಆಯ್ತು, 23ನೇ ತಾರೀಕು ನಮ್ಮ ಕೇಂದ್ರ ಸರ್ಕಾರ ಹೇಳ್ಬಿಟ್ಟದ, ಇಷ್ಟು ಮಿಲಿಮೀಟರ್ ಮಳೆ ಆಗ್ತದ, ಇಲ್ಲಿ ಗುಡ್ಡ ಕುಸಿಯೋ ಚಾನ್ಸಸ್ ಅದ, ಅಲ್ಲಿರ್ತಕ್ಕಂತ ಎಲ್ಲಾ ಜನರನ್ನ ಅಲ್ಲಿಂದ ಸ್ಥಳಾಂತರ ಮಾಡ್ರಿ ಅಂತೇಳಿ ಹೇಳಿದ್ರು ಕೂಡ ಅಲ್ಲಿ ನಿರ್ಲಕ್ಷ್ಯ ಆಗಿದ್ರ ಕಾರಣದಿಂದ 26ನೇ ತಾರೀಕ ಕೇಂದ್ರದ ರಕ್ಷಣಾ ಇಲಾಖೆ ಅಲ್ಲಿ ಹೋಗಿ ಕೆಲಸ ಮಾಡಿದ್ರಿಂದ ಇನ್ನೂ ಸಾವಿನ ನೋವಿನ ಪ್ರಮಾಣ ಕಡಿಮೆ ಆಗಿದೆ ಅನ್ನುವಂಥದ್ದು ಕೂಡ ಅವತ್ತು ಅವರಲ್ಲಿ ಸಭೆಗೆ ವ್ಯಕ್ತ ಮಾಡಿದ್ರು. ನಾನೇನ್ ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ಕೊಯ್ನಾ ಜಲಾಶಯದಿಂದ, ರಾಜಾಪುರ್ ಜಲಾಶಯದಿಂದ ಪ್ರತಿ ವರ್ಷ ನೀರ್ ಬರ್ತಾವ, ಪ್ರತಿ ವರ್ಷ ಜನ ಮುಳುಗಡೆ ಆಗ್ತಾರ, ಪ್ರತಿ ವರ್ಷ ಒಂದಿಷ್ಟು ನೀವು ಪರಿಹಾರ ಕೊಟ್ಟು ಗಂಜಿ ಕೇಂದ್ರ ತೆರೆದು ಅಥವಾ ಕಾಳಜಿ ಕೇಂದ್ರ ತೆರೆದು ನೀವು ಕೈ ಬಿಡ್ತೀರಿ. ನನ್ನ ಆಗ್ರಹ ಇರುವಂತದ್ದು, ಇದಕ್ಕೊಂದು ಶಾಶ್ವತ ಪರಿಹಾರ ಆಗ್ಬೇಕಲ್ಲ. ಏನಂದ್ರೆ ಜನ ಹೋಗುದಿಲ್ಲ ಅನ್ನುವಂಥದ್ದು ಕೆಲವು ಮಂದಿ ಹೇಳ್ತಾರೆ. ನಾ ಹೇಳ್ತೇನೆ, ಯಾರು ನದಿ ತೀರದ ಕೆಳಗಡೆ ಇದಾರಲ್ಲ ಅವ್ರು ಯಾಕೆ ಹೋಗ್ತಾ ಇಲ್ಲ ಅಂದ್ರೆ, ನೀವು ಮ್ಯಾಲಲ್ಲಿ ವ್ಯವಸ್ಥೆ ಮಾಡಿ ಕೊಡ್ರಿ, ಮನಿ ಕಟ್ಟಿ ಕೊಡ್ರಿ, ಕೊಟ್ಟು ಅವ್ರಿಗೆ ಇರಾಕ್ ವ್ಯವಸ್ಥೆ ಮಾಡಿದ ನಂತರ ಅವ್ರು ಅಕಸ್ಮಾತ್ ಹೋದ್ರ ಅದಕ್ಕೆ ಪರಿಹಾರ ಕೊಡೋ ಅಗತ್ಯ ಇಲ್ಲ. ಮುಂದಿನ ದಿವಸದಾಗ ಅವ್ರು ಒಕ್ಕಲ್ತನ ಅದ, ಕೃಷಿ ಅದ, ಹೋಗ್ತಾರ ಅವ್ರು. ಯಾವಾಗ ಇಲ್ಲಿ ಮನಿ ಮತ್ತೊಂದ್ ಕಡೆ ಪರ್ಯಾಯ ವ್ಯವಸ್ಥೆ ಇತ್ತಂದ್ರ ಅವ್ರು ಅದನ್ನ ಉಪಯೋಗ ಮಾಡ್ಕೋತಾರ, ಅದಕ್ಕೆ ಆದ್ಯತೆ ಕೊಡ್ರಿ ಅನ್ನುವಂಥದ್ದು ನನ್ನ ಆಗ್ರಹ.
NDRF guideline over ಕಾಲದಲ್ಲಿ ಅದು ಪರಿಹಾರ ಕಡಿಮೆ ಬರುತ್ತೆ.
sir ಕೇಳಿ.
ರೈತರು ಒಂದ್ ಎಕರೆಗೆ ಪರಿಹಾರ ಕೇವಲ 2800 ರೂಪಾಯಿ ಬರುತ್ತಾ? ಅದನ್ನ ಬದಲಾವಣೆ ಮಾಡಕ್ ಏನಾದ್ರು ನೀವು ಚರ್ಚೆ ಮಾಡ್ತೀರ?
ಅಲ್ಲ, ನಾನು ಅದಕ್ಕೆ ಹೇಳಿದೆ, ಈ ಹಿಂದೂ ಹೇಳಿದ್ದೆ ಇದನ್ನ ಮುಖ್ಯಮಂತ್ರಿಗಳು.
Sir, last time 12 ರೂಪಾಯಿ 24 ರೂಪಾಯಿ ಚೆಕ್ ಬಂದ ಸರ್ ಕೆಲವರು.
ಅಲ್ಲ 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 ಅಲ್ಲ, ನಾನು ಅದನ್ನೇ ಹೇಳಿದ್ರಿ ನೋಡ್ರಿ. NDRF rules ಪ್ರಕಾರ ತೋಟಗಾರಿಕೆ ಬೆಳೆಗೆ 13,500 ರೂಪಾಯಿ ಕೊಡ್ತೀವಿ ನಾವು.
ಎಕರೆ ಎಕರೆ.
ಕೃಷಿ ಬೆಳೆಗೆ 6,800 ರೂಪಾಯಿ ಕೊಡ್ತೀವಿ. ಶಾಶ್ವತ ನೀರಾವರಿ ಇದ್ದಲ್ಲೇ 18,000 ರೂಪಾಯಿ ಕೊಡ್ತೀವಿ. ಕಾಫಿ ಬೆಳೆಗೆ 18,000 ರೂಪಾಯಿ ಕೊಡ್ತೀವಿ NDRF rules ಪ್ರಕಾರ. ನಾನೇನ್ ಹೇಳ್ತೀನಿ, ನೀವು ಏನ್ರಿ, ಅಲ್ಲಲ್ಲ, ನಾನು ಒಪ್ಕೋತೀನಿ ಒಬ್ಬ ರೈತಾಗಿ, ನಾನೊಬ್ಬ ರೈತಾಗಿ, ಅಲ್ಲಲ್ಲ, ನಾನು ಒಪ್ಕೋತೀನಿ ರೀ, ನಾನು ಒಪ್ಕೋತೀನಿ.
ಸರ್, ಆ ಸಾಲ ಸಾಕಷ್ಟು ಹೋರಾಟಗಳು ಮಾಡ್ತಿದ್ದಾರೆ ಸರ್, ರೈತರೆಲ್ಲ ಬದಲಾವಣೆ ಆಗ್ಬೇಕಾದ್ರೆ.
ಅಲ್ಲಲ್ಲ, ನಾನು ಇದಕ್ಕೆ ಸಹಮತ ಅದ. NDRF ಅಡಿ ಕೊಡ್ತಕ್ಕಂತ ಪರಿಹಾರ ನಮ್ಮ ರೈತರಿಗೆ ಯಾವುದೇ ಕಾಲಕ್ಕೂ ಸಾಕಾಗುದಿಲ್ಲ ಅನ್ನುವಂಥದ್ದು ನಂದು ಇದದ. ಆದ್ರ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಬರ್ರಿ ಅಂತ ಹೇಳಿದ್ವಿ, ನಾವು ನಿಮ್ ಜೊತೆ ಸೇರ್ತೀವಿ ಅಂತ ಹೇಳಿದ್ದೀವಿ.
ಚರ್ಚೆ ಮಾಡೋದು ನಿಮ್ದು ಒಂದೇ.
ನಾವು ಚರ್ಚೆ ಮಾಡ್ತಾ ಇದೀವಲ್ಲ, ನಾನು ಸಂಬಂಧಪಟ್ಟವ್ರ ಜೊತೆ ಮಾತಾಡಿದ್ದೇನೆ. ಈ FRP, ಕಬ್ಬಿನ FRP ನಿಗದಿ ಮಾಡುವಾಗ ನೀವು ಆ ರಿಕವರಿ ಆಧಾರ ಹೆಚ್ಚು ಮಾಡಿದಿರಿ, ಆ ರಿಕವರಿ ಕಡಿಮೆ ಮಾಡ್ಬೇಕಂತೂ ನಾನು ಒತ್ತಾಯ ಮಾಡಿದ್ದೇನೆ ಒಬ್ಬ ರೈತನಾಗಿ ನಾನು ಕೂಡ. ನೀವು ಮೊದಲು 9 ಇತ್ತು, ಅದನ್ನ ಈಗ 10.5 ತಂದಿರಿ, ಆ ರಿಕವರಿ ಹೆಚ್ಚು ಮಾಡಿದಿರಿ, ಈ ಕಡೆ ಹೆಚ್ಚು FRP ಹೆಚ್ಚು ಮಾಡಿದಿರಿ. ಆದ್ರೆ ಬರೀ FRP ಅಷ್ಟೇ ಹೆಚ್ಚು ಮಾಡ್ಬೇಕು, ರಿಕವರಿ ಅಷ್ಟೇ ಇರ್ಬೇಕು ಅನ್ನುವಂತ ಆಗ್ರಹ ಮಾಡಿದ್ವಿ ನಾವು.
ಹಂಗ ನಾವು ಮಾಡ್ತೀವಿ. ಆದ್ರ ನಾ ಮಾಡಿದ ತಕ್ಷಣ ನಾಳೆ ಬದಲಾವಣೆ ಆಗೈತೆ ಅಂತ ನಾನು ಹೇಳುದಿಲ್ಲ. ಆದ್ರ ರಾಜ್ಯ ಸರ್ಕಾರ, ನಾನು ಹೇಳುದೇನಂದ್ರ ರಾಜ್ಯ ಸರ್ಕಾರ ಜವಾಬ್ದಾರಿ ಅದ. ನಾವ್ ಹೆಂಗೆ ಹೆಕ್ಟರ್ಗೆ 10,000 ರೂಪಾಯಿ ಹೆಚ್ಚು ಕೊಟ್ಟಿವಿ, NDRF rules ಬಿಟ್ಟು ಪರ್ ಎಕರೆ 10,000 ರೂಪಾಯಿ ಹೆಚ್ಚು ಕೊಟ್ಟು ಪರ್ ಹೆಕ್ಟರ್ ನೀವು ಕೊಡ್ರಲ್ಲ. ಈಗ ನೀವು ಬರೇ ಮೊಸಳೆ ಕಣ್ಣೀರು ಸುರಿಸ್ಬೇಡ್ರಿ. ರಾಜ್ಯದೊಳಗ 1200 ಜನ ರೈತರ ಆತ್ಮಹತ್ಯೆ ಆಗ್ಯದ. ಅತ್ಯಂತ ಹೆಚ್ಚು ಆತ್ಮಹತ್ಯೆ ಆದಂತ ಜಿಲ್ಲೆ ಬೆಳಗಾವಿ ಜಿಲ್ಲೆ ಅದ. ನೀವು ರೈತರ ಸಹಾಯಕ್ಕೆ ಬರ್ಬೇಕಲ್ಲ. ಒಬ್ಬ ರೈತ ಪ್ರತಿನಿಧಿಯಾಗಿ, ಈ ಜಿಲ್ಲೆಯ ಸಂಸದಾಗಿ ನಾನು ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ರಾಜ್ಯದೊಳಗೆ 1200 ಜನ ರೈತರ ಆತ್ಮಹತ್ಯೆ ಆಗಿದಾವ. ಬೆಳಗಾವಿ ಜಿಲ್ಲೆನ ಹೈಯೆಸ್ಟ್ ಆತ್ಮಹತ್ಯೆ ಆಗಿದೆ. ಕರ್ನಾಟಕ ರಾಜ್ಯದೊಳಗೆ ಕಾರವಾರ ಬಿಟ್ರೆ ಅತ್ಯಂತ ಹೆಚ್ಚು ಇಫೆಕ್ಟ್ ಆದಂತ ಜಿಲ್ಲೆ ಯಾವ್ದಾದ್ರೆ ಅಂದ್ರೆ ಬೆಳಗಾವಿ ಜಿಲ್ಲೆ. ಅಂತ ರೈತರ ಸಹಾಯಕ್ಕೆ ನೀವು ಬರಬೇಕಾದಂತ ಅಗತ್ಯ ಇದೆ ಅನ್ನುವಂಥದ್ದು ನಾಳೆ ಬರ್ತಕ್ಕಂಥ ಮುಖ್ಯಮಂತ್ರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ನಾಳೆ ಭೇಟಿ ಆಗ್ತಾರೆ.
ಸೊ ನಮ್ದು ಅಧಿವೇಶನದ ಮತ್ತೆ ನಾನು ಒಬ್ಬನ ಭೇಟಿ ಆಗೋದ್ರಿಂದ ಅರ್ಥ ಇಲ್ಲ. ನಾನು ಬರಿತೀನಿ, ಅವ್ರಿಗೆ ಪತ್ರ ಬರಿತೀನಿ. ನನ್ನ ಅಭಿಪ್ರಾಯ ಏನದಾವ, ಹಿಂದೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಪತ್ರ ಅವ್ರಿಗೆ ಕಳಿಸ್ತೀನಿ. ನಾನೇನ್ ನಾಳೆ ಭೇಟಿ ಆಗೋದಿಲ್ಲ.
ಸರ್, ಒಂದು ಕುಟುಂಬಕ್ಕೆ ಸರ್ಕಾರದಿಂದ ಎಷ್ಟು ಸಲ ಪರಿಹಾರ ಕೊಡ್ಬೋದು?
ಅದು ಕೊಡಬಾರ್ದು, ನಾ ಅದನ್ನ ಹೇಳ್ತಿಲ್ಲ.
ಏನಾದ್ರು ಮಾಡೋದು
ನೀವು ನಾನು ಅದನ್ನ ಆಗ್ರಹ ಮಾಡ್ತಾ ಇದ್ದೀನಿ ನೋಡ್ರಿ.
ಪ್ರತಿ ಸಲನೂ ಒಂದೇ ಕುಟುಂಬ ಪರಿಹಾರ
ನೀವು ಪರಿಹಾರ ಕೊಟ್ಟು ಕೈ ತೊಳ್ಕುವಂತ ಕೆಲಸ ಯಾವುದೇ ಸರ್ಕಾರಗಳು ಮಾಡೋದು ಸೂಕ್ತ ಅಲ್ಲ. ಬರೀ ಕಾಂಗ್ರೆಸ್ ಅಂತ ಹೇಳ್ತಿಲ್ಲ ನನಗ ಅವ್ರಿಗೊಂದು ಶಾಶ್ವತ ಪರಿಹಾರ ಕೊಡ್ರ ರೈತರಿಗೆ. ಈಗ ನಾನು ಒಬ್ಬ ರೈತ ಹೇಳ್ತೇನೆ, ನದಿ ದಂಡಿಗೆ ನಂದು ಹೊಲ ಅದ.
ಒಂದು ಕುಟುಂಬಕ್ಕೆ ಎಷ್ಟು ಸಲ ಕೊಡ್ಬೋದು ಪರಿಹಾರ?
ನೀವು ಎಷ್ಟ್ ಸಲ ಅದ ದುರ್ಘಟನೆ ಆಕೈತೆ, 10 ಸಲ ಕೊಡಬೇಕಾಕೈತಿ.
ಎಷ್ಟು ವರ್ಷ ಕೊಡ್ಬೋದು?
ಸರ್, ಈಗ ನಿಮ್ಮಲ್ಲಿ ಸರ್ ಗೋಕಾಕ್ ತಾಲೂಕಿನಲ್ಲಿ ಎರಡು ಮೂರು PG ಉಚ್ಚಾರು
ಸರ್, ಈಗ ಅಥಣಿ ತಾಲೂಕ್
2-3 ಅಲ್ರಿ, ನೀವು ಘಟಪ್ರಭಾ ನದಿ ಗುಂಟ
ಅಲ್ಲ ಸರ್, ಅಲ್ಲ ಸರ್, ಅವು ಅವ್ರಿಗೆ ನಡುಗಡ್ಡೆ ಆಗುವಂಥದ್ದು ಮತ್ತು ಅವರಿಗೆ ಈಗಾಗಲೇ ಪುನರ್ವಸತಿ ಕಲ್ಪಿಸಿ ಮನೆಗಳು ಕಟ್ಟಿಕೊಂಡಿದ್ದಾರೆ.
ಪೂರ್ತಿ ನಡುಗಡ್ಡೆ.
ಆದ್ರೂ ಜನ ಅಲ್ಲಿ ಇರ್ತಾರೆ ಸರ್ ಹೋಗಿ.
ಇಲ್ಲ, ಮನಿ ಕಟ್ಟಿ ಕೊಟ್ಟಿಲ್ಲ.
ಇಲ್ಲ ಸರ್, ಮನಿ ಕಟ್ಕೊಟ್ಟು
ಇಲ್ಲಿ PY ಉಚ್ಚಾರ ಶಿಫ್ಟೆಡ್ ವಿಲೇಜ್ ಸರ್.
ಅಲ್ಲ, ಶಿಫ್ಟೆಡ್ ಅಂದ್ರೆ ನೀವು ಕೆಲವು ಸರಿಯಾಗಿ ಇನ್ನ ಅವ್ರಿಗೆ ಅಲ್ಲಿ ವ್ಯವಸ್ಥೆನೇ ಇಲ್ಲ. ನೀವು ರೋಡ್ ಮಾಡ್ಬೇಕು, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೇಕು, ಬೀದಿ ದೀಪಗಳ ವ್ಯವಸ್ಥೆ ಮಾಡ್ಬೇಕು. ನೀವು ಏನು ವ್ಯವಸ್ಥೆ ಆಗದ ಹಂಗ ನೀವು ಕಿತ್ಕೊಂಡು ಹೋಗ್ರಿ, ನಿಮ್ ಮನಿ ಕೊಟ್ಟು ಜಾಗ ಕೊಟ್ರ ಅದು ಫೈನಲ್ ಆಗ್ಲಿಲ್ಲ. ಯಾವ್ದಾದ್ರು ಸ್ಕೀಮ್ನ್ಯಾಗ ನಾ ಏನ್ ಹೇಳ್ತೀನಿ, ನಮ್ದ ರಾಜೀವ್ ಗಾಂಧಿ ವಸತಿ ನಿಗಮದ ಆ ವಸತಿ ನಿಗಮದಿಂದ ಇರ್ಬೋದು, ಅಥವಾ ಪರಿಹಾರ ಈಗೇನ್ NDRF rules ಇರ್ಬೋದು, SDRF rules ಇರ್ಬೋದು, ಇದಕ್ ವಿಶೇಷ ಫಂಡ್ ತೆಗೆದಿಡ್ರಲ್ಲ.
ಅಲ್ಲ, ಅಥಣಿ ಹತ್ರ ದರ್ಗಾ ಇದೆ ಅಲ್ಲ.
ಫಂಡ್ ತೆಗೆದಿಟ್ಟು ನೀವು ಮನಿ ಕಟ್ಟಿ ಅಲ್ಲೆಲ್ಲ ಮೂಲಭೂತ ಸೌಕರ್ಯ ಕೊಟ್ಟ ಮೇಲೆ ಆಮೇಲೆ ಹೋದ್ರ ನೀವು ಅವ್ರ ಪರಿಹಾರ ಕೊಡ್ಬೇಡ್ರಿ, ಅವ್ರ ಜವಾಬ್ದಾರಿ ಅದು.
ಸರ್, ಇವಾಗ ಅಥಣಿ ಮತ್ತು ಖಾನಾಪುರ ತಾಲೂಕ್.
ಸರ್, ಈಗ ಕಾಂಗ್ರೆಸ್ ಮಂತ್ರಿಗಳ ಸರ್ಕಾರದ ಮಂತ್ರಿಗಳು ಹೇಳ್ತಾರೆ, ಮನಿ ಬಿತ್ತಂದ್ರೆ NDRF ಇಂದ 1,25,000 ಕೊಡ್ತಾ ಇದ್ವಿ. ವಸತಿ ಇಲಾಖೆ ಯೋಜನೆಗಳಿರ್ಬೇಕು, ವಸತಿ ಇಲಾಖೆ ಯೋಜನೆ 3 ಲಕ್ಷ ತಿಂಗಳ ಹಣವನ್ನ ಅವ್ರು ಕೊಡಂತ ಅಧಿಕಾರಿ ಹೇಳಿದ್ವಿ ಅಂತ ಹೇಳ್ತಾರೆ.
ಇಲ್ಲ, ನಾನು ಅದನ್ನ ಹೇಳ್ತಿಲ್ಲ, 1,25,000 ರೂಪಾಯಿ ರಿಫ್ಯೂಸ್ ಮಾಡ್ಯಾರ್ರಿ ಬಾಳ ಕಡೆ.
1,25,000 ರೂಪಾಯಿ ತಗೋಕ್ ನಿಮ್ಮ ಸುತ್ತ ಯಾಕೆ ಹಾಯ್ಬೇಕಂತ ಹೇಳಿ ಬಹಳಷ್ಟು ಕಡೆ ರೆಫ್ಯೂಸ್ ಮಾಡಿದ ಉದಾಹರಣೆ ಬಂದವ್ ನಮ್ ಕಡೆ, ನನ್ ಗಮನಕ್ಕೆ ಬಂದವ್.
ಅಧಿಕಾರಿಗಳು ಸಹಿತ ಮನಿ ಸಹಿತ ಪೂರ್ಣ ಪ್ರಮಾಣ 75% ಬಿದ್ದಿರೋ ತೋರ್ಸು, 10% ತೋರ್ಸಾರ ಅಂತಂದ್ರೆ.
ಅದು ತಪ್ಪಂದ್ರೆ ನಾ ಅದನ್ನ ಹೇಳ್ತಲ್ಲ. ನೀವು ನೋಡ್ರಿ, ಒಂದು ಮೂಲಿ ಕುಸ್ತೈತೆ ಅಂತ ಇಟ್ಕೊಡ್ರಿ, ಯಾವ್ದೋ ಒಂದು ಮೂಲಿ ಕುಸದ ಮ್ಯಾಲಿನ ಚಾವಣಿ ಎಲ್ಲ ಬಿದ್ದ್ ಬಿಟ್ಟೈತಿ, ನೀವು ಭಾಗಶಃ ಅಂತೀರಿ ಅದನ್ನ.
ಅಂದ್ರೆ ವ್ಯವಸ್ಥೆನೇ ಸರಿ ಇಲ್ಲ ಅಂತ ಯಾರೇ.
ನೀವು ಇನ್ಸ್ಟ್ರಕ್ಷನ್ ಇರ್ತೈತಿ ಮ್ಯಾಗಿಂದ.
ಸರ್, ಸ್ಥಳೀಯರಿಂದ ಈಗ ಏನು ಸರ್ವೆ ಮಾಡಿಸ್ತಾ ಇದಾರಲ್ಲ, ಸ್ಥಳೀಯರಿಂದ ಸರ್ವೆ ಮಾಡಿಸಿದ್ರೆ ಈ ರೀತಿ ಒಂದು ಸಮಸ್ಯೆ ಇಲ್ಲ ಸರ್. ಸರ್, ನೀವು ಅದಕ್ಕೆ ರಾಜ್ಯ ಬೇರೆ ಒಂದು ಇದಕ್ಕಾದಂತ ಒಂದು ವ್ಯವಸ್ಥೆ ಮಾಡ್ಬೇಕಂತ.
ಏನಿಲ್ಲ, ಸ್ಥಳೀಯರು ನೋಡ್ರಿ, ನೀವು PDOನ ನಂಬಬೇಕಾ? ಅಲ್ಲಿ PDO ಯಾರದಾರ PDOನ ಕೇಳ್ಬೇಕು, ಗ್ರಾಮ ತಲಾಟಿ ಯಾರದಾರ ಗ್ರಾಮ ತಲಾಟಿನ ಕೇಳ್ಬೇಕು. ನೀವು ಚೇಂಜ್ ಮಾಡ್ರಿ, ಜವಾಬ್ದಾರಿ ಕೊಡ್ರಿ, ಮಾಡಿ ಸರಿ ಮಾಡ್ರಿ. ನಮ್ದೇನ ಅವ್ರನ್ನ ಮೇಲೆ ಮಾಡ್ರಿ ಅಂತ ಹೇಳುದಿಲ್ಲ.
ಸರ್, ಬಿಜೆಪಿ ಬಿರುಕು ಮೂಡಿದೆಯಾ ಅಂತ ಸಿದ್ದರಾಮಯ್ಯ ವಿರುದ್ಧ ಮೂಡ ಪಾದಯಾತ್ರೆ ಚಾಲೂ ಆಗಿದೆ. ಇನ್ನೊಂದ್ ಕಡೆ ಬಾಗಲಕೋಟೆಯಿಂದ ಹಿಡ್ಕೊಂಡು ಬಳ್ಳಾರಿ ಒಳಗೆ ವಾಲ್ಮೀಕಿ ಪಾದಯಾತ್ರೆ ಮಾಡ್ತಿದ್ರೆ ಯತ್ನಾಳ್ ಅವರು ಮತ್ತು ಸಂಜಯ್ ಅಂತಂದ್ರೆ ಬಿಜೆಪಿ ಒಳಗಿದೆಯಾ?
ನನ್ ಅಂದ್ರೆ ನಾಳೆ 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 CM ಅವ್ರು ಬರೋದ್ರಿಂದ ಸ್ವಲ್ಪ ಇದನ್ನ ಗಮನ ಸೆಳೀನ ಅಂತ ಒಂದು.